ಏನು POP ಅಲ್ಲಿ ಮಾಡಿದಾರ, ಕಂಚಿನಲ್ಲಿ ಮಾಡಿದಾರ ಅಥವಾ ಮಣ್ಣಲ್ಲಿ ಮಾಡಿದಾರೋ ಅದು ನಾವು ನೋಡಿಲ್ಲ, ನಾವು ಇಟ್ಟಿರೋರಲ್ಲ, ಇಡೋದಕ್ಕೆ ನಾವು ಪ್ರೇರೇಪಣೆ ಮಾಡಿರೋರು ಅಲ್ಲ. ಆದರೆ ಅಲ್ಲಿ ಅಂಬೇಡ್ಕರ್ ಪುತ್ಥಳಿ ಇಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಮಾರನೇ ದಿವಸ ಹೋಗಿ ತಾಲೂಕ್ ಅಡ್ಮಿನಿಸ್ಟ್ರೇಷನ್ನು, ಪೊಲೀಸ್ ಇಲಾಖೆ ಹೋಗಿ ಅದಕ್ಕೆ ಬಟ್ಟೆ ಮುಚ್ತಾರಲ್ಲ, ಆ ಮುಚ್ಚಿರೋದನ್ನ ನಾವು ವಿರೋಧ ಮಾಡ್ತಾ ಇದ್ದೀವಿ. ನಾವು ಮೊದಲು ಅನುಮತಿಗೆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದೀವಿ. ಲಿಯೋ ಕ್ಲಬ್ ಆಫ್ ಮಾರ್ಗಾವತಿಯಿಂದ ಮತ್ತು ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಅಲ್ಲಿ ಪ್ರತಿಮೆ ಇಡೋಕ್ಕೆ ಮೊದಲನೇ ನಾವು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ. ಈ ಥರ ಇಷ್ಟು ಅಡಿಗಳ ವಿಗ್ರಹ ಕಂಚಿನ ಪ್ರತಿಮೆ ಇಡಬೇಕು, ಇದಕ್ಕೆ ನಿಯಮಾನುಸಾರ ಏನು ಗಣ್ಯ ವ್ಯಕ್ತಿಗಳ ಪುತ್ಥಳಿ ಇಡೋದಕ್ಕೆ ನಿಯಮಾನುಸಾರ ಯಾವ ರೀತಿ ಅನುಮತಿ ಕೊಡಬೇಕು, ಅನುಮತಿ ಕೊಡಿ ಅಂತ ನಾವು ಕೇಳಿ ಪ್ರಸ್ತಾವನೆ ಸಲ್ಲಿಸಿದ್ದೀವಿ. ಸರ್ಕಾರಕ್ಕೂ ಕೊಟ್ಟಿದ್ದೀವಿ, ಇಲ್ಲಿ DC ಅವ್ರಿಗೂ ಕೊಟ್ಟಿದ್ದೀವಿ, ಇಲ್ಲಿ ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಲೋಕಲ್ ಬಾಡಿ ಏನು SDMC ಇರುತ್ತೆ ಅವ್ರಿಗೂ ಕೊಟ್ಟಿದ್ದೀವಿ. ಆ ಪ್ರೋಸೆಸ್ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಯಾರು ಅಂದರೆ ಮಧ್ಯದಲ್ಲಿ ಅವರೇ ಒಪ್ಕೊಂಡಿರ್ತಕ್ಕಂಥ ಮನ್ಸೂರ್ ಕೃಷ್ಣಪ್ಪ ಅವ್ರು ಇರ್ಬೋದು, ಅವರು ಏನು ಇವಾಗ ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೋ ಅವರ ಪ್ರೇರಣೆಯಿಂದಾನೇ ಆ ಪುತ್ಥಳಿಯನ್ನ ತಂದಿಟ್ಟಿದ್ದಾರೆ. ಅದು
ಹಂಗಾರೆ ಯಾರೋ ದೇಶಕ್ಕೆ ಯಾರೋ ಜಗಳ ಮಾಡ್ತಾರೆ,
ಅದರ ಅವಶ್ಯಕತೆ ಅವ್ರಿಗೆ ಇರ್ಲಿಲ್ಲ. ಇದು ನಮಗೇನಾದ್ರೂ ಗೊತ್ತಿದ್ದಿದ್ರೆ ನಾವು ಅದನ್ನ ತಡೀತಾ ಇದ್ವಿ ಕಾನೂನುಬದ್ಧವಾಗಿ. ಹಗಲಲ್ಲಿ ಏನಿವಾಗ ಅಲ್ಲಿ ನವೀನ್ ಜಿ ಕೃಷ್ಣ ಅವ್ರು ಹೇಳಿದ್ರು, ಆ ರೀತಿ ನಾವು ಅದ್ಧೂರಿಯಾಗಿ ಅಲ್ಲಿ ಪ್ರತಿಮೆ ಸ್ಥಾಪನೆ ಮಾಡಿ ಇನಾಗ್ರೇಷನ್ಗೆ ಹೋಗ್ತಾ ಇದ್ವಿ. ಆದ್ರೆ ನಮ್ಮನ್ನ ಮಿಸ್ಗೈಡ್ ಮಾಡೋದಕ್ಕೆ ರಾತ್ರೋರಾತ್ರಿ ತಂದಿಟ್ಟಿದ್ದಾರೆ. ಇದು ನಮ್ಮ ಗಮನಕ್ಕಿಲ್ಲ. ಆದ್ರೆ ಒಂದು ಸಲ ಯಾವುದೇ ಪ್ರತಿಮೆನ ಅಂಬೇಡ್ಕರ್ ಅಂತ ಹೆಸರಿದ್ದು ಅದು ಯಾವುದೇ ಪ್ರತಿಮೆ ಇದ್ರೂ ಅದಕ್ಕೊಂದು ಗೌರವ, ಒಂದು ಸ್ಥಾನಮಾನ ಕೊಡಲೇಬೇಕು. ಯಾವುದೇ ಪಕ್ಷದವರಾಗ್ಲಿ ಯಾರೇ ಆಗ್ಲಿ, ಈ ದೇಶದ 140 ಕೋಟಿ ಜನನು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಸ್ಮರಣೆ ಮಾಡಬೇಕು. ಹಾಗಾಗಿ ಅದು POPನೋ ಮಣ್ಣಿಂದ ಏನೇ ಇರ್ಬೋದು, ಅಲ್ಲಿ ಅಂಬೇಡ್ಕರ್ ಅಂತ ಹೆಸರು ಬಂದ್ಬಿಟ್ಟಿದೆ. ಅವ್ರಿಗೆ ಕೊಳಕು ಬಟ್ಟೆ ಮುಚ್ಚಿರೋದನ್ನ ತೆಗಿ ಅಂತಾನೆ ನಮ್ಮ ವಾದ.
ಸರ್, ಈಗ ನೀವು
ಯಾರು ಇಟ್ಟೋಗಿದಾರೋ ಅವರು ಸಹ ಅಂಬೇಡ್ಕರ್ಗೆ ಅವಮಾನ ಮಾಡ್ದಂತೇನೆ. ಅವ್ರಿಗೂ ನಾವು ಯಾವುದೇ ಮುಲಾಜಿಲ್ಲ. ಅವ್ರ ನಮ್ಮ ದಲಿತರೇ ಇರ್ಬೋದು ಅಥವಾ ಬೇರೆಯವರೇ ಇರ್ಬೋದು, ಯಾರೇ ಮಾಡಿರ್ಲಿ ತಪ್ಪು ತಪ್ಪೇನೆ, ತಪ್ಪು ತಪ್ಪೇ ಅಂತ ಹೇಳ್ತೀವಿ. ಅವರ ಮೇಲೆ ಕಾನೂನುಬದ್ಧವಾಗಿ ಏನು ಕ್ರಮ ಜರುಗಿಸ್ತಾರೋ ಜರುಗಿಸಿ, ನಮ್ದು ಒತ್ತಾಯ ಇದೆ. ಅವ್ರ ಮೇಲೆ ಏನು ಬೇಕಾದರೂ ಕಾನೂನು ಕ್ರಮ ವಹಿಸಿ, ಅವ್ರನ್ನ ಕೇಸ್ ಹಾಕಿ ಜೈಲಿಗೆ ಕಳಿಸಿ, ಅವ್ರು ಮಾಡಿರೋ ತಪ್ಪಿಗೆ ಏನು ಶಿಕ್ಷೆ ಬೇಕಾದರೂ ನೀವು ಕೊಡಿ, ಅದಕ್ಕೆ ನಮ್ಮ ಬೆಂಬಲ ಇದೆ, ಅದ್ರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಅಂಬೇಡ್ಕರ್ ಯಾವುದೇ ಪ್ರತಿಮೆ ಇದ್ರು ಅವ್ರಿಗೆ ಅವಮಾನ ಮಾಡಬಾರ್ದು ಅನ್ನೋದೇ ನಮ್ಮ ಒತ್ತಾಯ.
ಈಗ ಅದ್ರ ಮೇಲೆ ಬಟ್ಟೆ ತೆಗೆಯೋದಷ್ಟೇ
ಒತ್ತಾಯ ಅಷ್ಟೇ. ಆಮೇಲೆ ಬೇಕಾದ್ರೆ ಅವರು ಕಂಚಿನ ಪ್ರತಿಮೆ ಆದ್ರೂ ಇರಲಿ, ಯಾವುದಾದ್ರೂ ಇರಲಿ, ಸರ್ಕಾರದ ವತಿಯಿಂದ ಮತ್ತೆ ಇವ್ರಿಗೇನು ಅನುಮತಿ ನೀಡಿದ್ದಾರೆ ಅದರಲ್ಲಿ ಯಾವುದೇ ಪ್ರತಿಮೆ ಇಟ್ಟು ಉದ್ಘಾಟನೆ ಕರೆದ್ರೆ ನಾವು ಅತಿಥಿಗಳಾಗಿ ಹೋಗಿದ್ದೀವಿ ಹೊರತು ನಾವೇ ಹೋಗಿ ಮಾಡ್ಬೇಕಂತ ನಮ್ಮ ಒತ್ತಾಯ ಏನೂ ಇಲ್ಲ.